joida ತಾಲೂಕಿನ diggi ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಖ್ಯ ದ್ವಾರದ ಎದುರುಗಡೆ ಧರೆಗುರುಳಿದ ಮರ, 4 ದಿನವಾದರೂ ತೆರವಾಗದ ಬಿದ್ದ ಮರ. joida ತಾಲೂಕಿನ ಬಜರ್ಕೊಣಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಡಿಗ್ಗಿಯಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಖ್ಯ ದ್ವಾರದ ಎದುರುಗಡೆ ದೊಡ್ಡ ಮರವೊಂದು ಧರೆಗುರುಳಿದ್ದು ಆರೋಗ್ಯ ಕೇಂದ್ರಕ್ಕೆ ಹೋಗುವ ರಸ್ತೆಗೆ ತೀವ್ರ ಅಡಚಣೆಯಾಗಿದೆ. ಕಳೆದ 4 ದಿನಗಳಿಂದ ಈ ಮರ ಬಿದ್ದ ಸ್ಥಿತಿಯಲ್ಲಿದ್ದು ಇದನ್ನು ತೆಗೆದುಹಾಕಲು ಯಾರೂ ಸಹ ಮುಂದಾಗುತ್ತಿಲ್ಲ. ಮುಖ್ಯ ದ್ವಾರದ ಮುಂದೆ ಮರ ಬಿದ್ದಿದ್ದು ಚಿಕಿತ್ಸೆಗಾಗಿ ಬರುವ ರೋಗಿಗಳಿಗೆ ತೀವ್ರ ತೊಂದರೆಯಾಗಿದೆ. ಆದ್ದರಿಂದ ಅರಣ್ಯ ಮತ್ತು ಗ್ರಾಮ ಪಂಚಾಯತ್ ಇಲಾಖೆಯ ಅಧಿಕಾರಿಗಳು ಗಮನಹರಿಸಿ ಬಿದ್ದಿರುವ ಈ ಮರವನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಸ್ಥಳೀಯ ಗ್ರಾಮಸ್ಥರು ಶುಕ್ರವಾರ ಸಂಜೆ 5 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಈಗ ಆರಾಮಿಲ್ಲ ಅಂತ ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ವಿ. ಅದೇ ಬಂದರೆ ಡಾಕ್ಟರ್ಗೆ ಭೇಟಿ ಆಗುವ ಅಂತ ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ರೆ ಇಲ್ಲಿ ಹಾಸ್ಪಿಟಲ್ ಮುಂದೆನೂ ಒಂದು ಗಿಡ ಬಿದ್ದು ಎಲ್ಲ ರೋಡ್ ಎಲ್ಲ ಬ್ಲಾಕ್ ಆಗಿದೆ. ಯಾರಿಗೆ ಇದು ಯಾರು ಏನು ಯಾರಿಗೆ ಏನು ತಿಳಿಸಲಿಲ್ಲ. ಆದರೆ ನಮ್ಗೆ ಯಾರಿಗೆ ಸಂಬಂಧಪಟ್ಟದೆ ಅವರಿಗೆ ಅವರು ಬಂದು ಇಲ್ಲಿ ತಕ್ಷಣ ಅವರು ಗಿಡವನ್ನು ತೆಗೆಸಿ ಎಲ್ಲ ರಸ್ತೆಯನ್ನು ಖುಲ್ಲಾಪಡಿಸಬೇಕಂತ ನಾ ಹೇಳ್ತಾ ಇದ್ದೇನೆ.